ನಾಗರ ಹಾವಿನ ರೂಪದಲ್ಲಿ ದೇಶದ್ರೋಹಿಗಳು ಎಲ್ಲಿಯವರೆಗೂ ಇರ್ತಾರೋ ಅವ್ರನ್ನ ಸಹಿಸಿಕೊಂಡು ವಹಿಸಿಕೊಂಡು ಮಾತನಾಡುವ ಮಂದಿ ಈ ದೇಶದಲ್ಲಿ ರಾಜಕಾರಣದ ಹೆಸರಿನಲ್ಲಿ ಎಲ್ಲಿವರೆಗೂ ಇರ್ತಾರೋ ದೇಶದ್ರೋಹಿಗಳು ಮಾತ್ರ, ಬೇರೆಯವ್ರಿಗೆಲ್ಲ ಹೇಳ್ತಿರೋದು. ಅಲ್ಲಿಯವರೆಗೆ ಇಂತಹ ಕುಚೇಷ್ಟೆ ಮಾಡಬಹುದಾದ ಕಂತ್ರಿಗಳು ಮತ್ತು ಕೋತಿಗಳು ಇರುತ್ತವೆ.
ಮೂರು ಹಸುಗೆ ಮಾಡವ್ರೆ ಸರ್, ಮೂರು ಹಸುಗೆ ಮಾಡಿದ್ದಾರೆ. ಬಂದು 4:30 ಗಂಟೆಗೆ ನಮ್ಗೆ ಗೊತ್ತಾಯ್ತು. ಆ ಮನೆಯವ್ರು ಬಂದು ಹೇಳಿದ್ರು, ಈ ತರ ನಿಮ್ಮ ಹಸುಗೆ ಕೆಚ್ಚಲೆಲ್ಲ ಕುಯ್ದ್ಬಿಟ್ಟು ಅವರ ರಕ್ತ ಬ್ಲಡ್ ಬರ್ತಾ ಇದೆ ಅಂತ. ಓಡ್ ಬಂದು ನೋಡಿದೆ. ನೋಡಿದ ತಕ್ಷಣ ಎಲ್ಲ ಹಸುಗೆ, ಒಂದ್ ಹಸುಗೆ ತೊಟ್ಟೆ ಕೆಳಗಡೆ ಬಿದ್ಬಿಟ್ಟೈತೆ, ಹಾಲು ಕರಿಯೋದು ಇದೆ ಕೆಳಗಡೆ ಬಿದ್ದೈತೆ. ಎರಡು ಹಸುಗೆ ನೇತಾಡ್ತಾ ಇದೆ, ಅದು ಆಗಲ್ಲ ಅಂದ್ಬಿಟ್ರು ಡಾಕ್ಟರ್. ಇವಾಗ
ಈ ಕೋತಿ ಕುಚೇಷ್ಟೆ ಮಾಡಿದಂಥ ಕಂತ್ರಿ ಏನು ಯಾರು ಅನ್ನೋದನ್ನು ಫಸ್ಟ್ ನೋಡೋಣ. ನನಗೆ I have no mercy, ಅವಕ್ಕೆ ಮೇಲೆ ಯಾವ ಅನುಕಂಪನೂ ಇರಬೇಕಾಗಿಲ್ಲ. ಅವಳ ಹೆಣ್ಮಗಳಾಗಿದ್ದರು ಅಷ್ಟೇ, ದ್ರೋಹಿನೇ ನನ್ನ ಪ್ರಕಾರ.
ದೇಶದ್ರೋಹಿನೇ,
ಇಂಥವರೆಲ್ಲ ಯಾಕೆ ಬದುಕಿದ್ದಾರೆ ಈ ದೇಶದಲ್ಲಿ ಅಂದರೆ, ಬ್ಯೂಟಿ ಭಾರತದ ಏನು ಅಂದರೆ ನಾವು ಇದನ್ನಿನ್ನೂ ಸಹಿಸ್ಕೊಳ್ಳೋಂಥ ಮನೋಸ್ಥಿತಿನಲ್ಲೇ ಇದ್ದೀವಿ.
ನಾವಿನ್ನೂ ಶಾಂತಿ ಪ್ರಿಯರಾಗಿ
ಅದಕ್ಕೆ ಬದುಕಿರೋದಷ್ಟೇ ಇವ್ರುಗಳು, ಇಲ್ದಿದ್ರೆ ಬದುಕ್ತಾನೆ ಇರಲಿಲ್ಲ ಇವ್ರುಗಳೆಲ್ಲ.
ತೆಗಿಬೇಕಂದ್ಬಿಟ್ರು. ಇವಾಗ ಕೂಡ್ಲೇನೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಕಾಟನ್ ಪಟ್ಟಣ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ. ಬಂದ್ಮೇಲೆ ಬಂದವರ ಅವರು ಎಲ್ಲ ವಿಡಿಯೋ ಕ್ಯಾಮರಾಸ್ ಎಲ್ಲ ಮಾಡ್ಕೊಂಡು ಹೋಗವ್ರೆ. ಯಾರು ಅಂತ ಗೊತ್ತಿಲ್ಲ.
ಅದು ಯಾರು ಮಾಡಿರಲಿ, it is showing me the absolute arrogance of somebody. ಅದನ್ನು ಡಿಸ್ಪೋಸ್ ಮಾಡಿರೋ ರೀತಿ ಏನು ಮಾಡ್ಕೋತಾರೆ ನೋಡೋಣ, ಬಿಸಾಕ್ಬಿಟ್ಟೋದ್ರೆ ಏನು ಮಾಡ್ಕೋತಾರೆ ಯಾರು ಅನ್ನೋದು ಆರೋಗೆನ್ಸ್ is visible.
ಏನ್ ಮಾಡ್ಕೋತಾರೆ?
ಇದು ಅಕ್ಕಪಕ್ಕ ಮನೆಯವರು ಇಲ್ಲ, ಇಲ್ಲಿ ಯಾವುದೂ ಇಲ್ಲ CCTV,
ಎಷ್ಟು ಜನ ಬಂದಿದ್ದಾರೆ ಏನಂತೇನು?
ಯಾವ ಟಿವಿನೂ ಇಲ್ಲ. ಹಂಗಿದ್ರು ಯಾರು ತೋರ್ಸಕ್ಕಿಲ್ಲ.
ಅಂದರೆ ಅರ್ಥ, ತೋಳ್ಬಲ ಇದ್ದವನು ಬದುಕಿಯಾನು ಅನ್ನೋ ಪರಿಸ್ಥಿತಿಗೆ ಇಂಡಿಯಾ ಬರ್ತಾ ಇದೆ ನಿಧಾನಕ್ಕೆ.
ಅದು ಓಪನ್ ಆಗಿ ಹೇಳ್ತೀನಿ, ಇದ್ದರು ಗೊತ್ತಿಲ್ಲ ಸ್ವಾಮಿ.
ಏನ್ ಸರ್, ಯಾಕೆ ಈ ರೀತಿಯಾಗಿ ಮಾಡಿರೋದು?
ಬಂದ್ಬಿಡು ನಾವು ದನಿನ ಹಾಸ್ಪಿಟ್ಲ್ ಉಳಿಸ್ಕೋಬೇಕಂತ ಹಸುನವರೆಲ್ಲ ಸೇರಿ ಹೋರಾಟ ಮಾಡಿದ್ದೀವಿ. ಈ ಹಸುಗಳಲ್ಲಿ ಪೇಪರ್ ಎಲ್ಲ ಹಂಗೆ ಇಟ್ಟಿದ್ದೀನಿ, ಎಲ್ಲ ಐತೆ. ಈ ಹಸುಗಳು ಯಾವ ಹಸ ಅಲ್ಲಿ ಹೋರಾಟ ಮಾಡ್ತು ಅಂತ ಹಸುಗಳಿಗೆ ಹಾಕಿರೋದು.
ಅಂದರೆ ಅರ್ಥ, ಬೆದರಿಸುವವನೇ ದೊರೆ, ಬೆದರಿ ಬಗ್ಗಿಕೊಂಡು ಕಾನೂನು ಪಾಲನೆ ಮಾಡುವವನೇ ಮೂರ್ಖ.
ಈಗ ಹಂಗೆ ಆಗ್ತಾದೆ ಸರ್.
ಹಂಗಾಗ್ತಿದಂಗಿದೆ.
S.
What rubbish mentality ಅದು. This is something really ridiculous ಇದು.
ಎಲ್ಲಾರು ಬಂದ್ಬಿಟ್ಟು ನಮ್ಮ ಹತ್ರ ಚೆನ್ನಾಗಿ ಅವ್ರೆ, ಯಾವ ನಾಮರ್ತ್ ನನ್ ಮಗ ಬೇರೆ ಯಾವ ಜಾತಿಗೆ ಹುಟ್ಟವನ ಗೊತ್ತಿಲ್ಲ, ಕೆಲಸ ಮಾಡಿದ್ದೇನೆ. ಮಾಡಂಗಿದ್ರೆ ನನ್ ಮೇಲೆ ಮಾಡ್ಲಿ ಸ್ವಾಮಿ, ಸಾಯಿಸ್ಲಿ ನನಗೆ ಪರವಾಗಿಲ್ಲ.
ನೋಡಿ, ಇವರು ಅಂತ ನೋಟೆಡ್ ಮಾಡಿಬಿಟ್ರೆ ನೀನು <clears throat> ತಗೊಂಡ್ಬಿಡ್ತೀರಾ, ಮನೆಗೆ ಹೋಗ್ಬಿಡ್ತೀರಾ, ಅವ್ರು ನಮ್ಗೆ ಚುಚ್ಚಿ ಬಿಡ್ತಾರೆ. ಇಲ್ಲಿ ನಡೀತದೆ. ಈ ಏರಿಯಾ ಹಿಡ್ಕೊಂಡು ಮೂರ್ತಿ ಮೇಲಿನ ಮಟನು ಬಿಸ್ನೆಸ್ ನಡೀತದೆ. ಯಾರ ಹತ್ರ ಹೋಗಿ ಹೇಳೋಣ? ಕ್ಯಾಮ್ರಾ ಹಾಕಿದ್ರೆ ಕ್ಯಾಮ್ರಾ ಟರ್ನ್ ಮಾಡಿ ಬಿಸ್ನೆಸ್ ಮಾಡ್ತಾರೆ, ಲೈಟ್ ಹಾಕಿದ್ರೆ ಲೈಟ್ ಹೊಡೆದು ಬಿಸ್ನೆಸ್ ಮಾಡ್ತಾರೆ. ಇದಕ್ಕೇನ್ ಪರಿಹಾರ ನೀವೇ ಕಂಡಿಡಿದು ನೀವೇ ಮಾಡ್ಬೇಕು.
ಇಲ್ಲ, ಅದು ಯಾರು ಮಾಡಿದ್ರು ಮನೆ ಮುಖ್ಯಮಂತ್ರಿಗಳು ಕಮಿಷನರ್ ಫೋನ್ ಮಾಡಿಬಿಟ್ಟು, ನಾವು ಬಳ್ಳಾರಿಯಲ್ಲಿದ್ವಿ, ನಾವು ಮುಖ್ಯಮಂತ್ರಿಗಳು ಸಾಮೂಹಿಕ ಮದುವೆಗಳು ಇತ್ತು, ಆ ಹಿನ್ನೆಲೆಯಲ್ಲಿ ನಾವು ಬಳ್ಳಾರಿಗೆ ಹೋಗಿದ್ವಿ.
ಥು, ದರಿದ್ರಗಳು ತಂದತ್ಲಾಗೆ.
ಅಲ್ಲಿಂದಾನೇ ಮನೆ ಮುಖ್ಯಮಂತ್ರಿಗಳು ಮನೆ ಕಮಿಷನರ್ ಅವ್ರಿಗೆ ಫೋನ್ ಮಾಡಿ ಡೈರೆಕ್ಷನ್ ಕೊಟ್ಟಿದ್ದಾರೆ, ಅದು ಯಾರಿದ್ದಾರೆ ಬೇಗ ಆದಷ್ಟು ಬೇಗ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರನ್ನ ಶಿಕ್ಷೆ ಕೊಡಬೇಕು ಅಂತ ಹೇಳ್ಬಿಟ್ಟು.
ಮಾಡಿ ಯಾರು ಬೇಡ ಅಂದವರು? ಯಾರು ಬೇಡ ಅಂದವ್ರು? ಯಾರು ಅಂದವ್ರು? ಯಾರು ಅದಕ್ಕೆ? ಅವ್ರು ಯಾರು ಆಗಿರಲಿ ಅಂತ ನಾನು ಹೇಳ್ತಿರೋದು. ಯಾಕೆ ಅಂದರೆ ಇಂತಹ ಕ್ರಿಮಿಗಳು ಗ್ಯಾಂಗ್ರೀನ್ ಇದ್ದಂಗೆ, ಮನುಷ್ಯನ ದೇಹಕ್ಕೆ ಗ್ಯಾಂಗ್ರೀನ್ ಬರುತ್ತೆ. ಮೊದಲೇ ಐಡೆಂಟಿಫೈ ಮಾಡಿ ಸರಿಯಾಗಿ ಕ್ರಮ ತಗೊಳ್ಳದೇ ಇದ್ರೆ ತಿನ್ಕೊಂಡು ಬಂದ್ಬಿಡುತ್ತೆ ದೇಹನ, ಅದು ಕೈಯೋ ಕಾಲನ್ನೋ ಎಲ್ಲೋ ತಿನ್ಕೊಂಬಂದ್ಬಿಡುತ್ತೆ. ಆಮೇಲೆ ಏನೂ ಮಾಡೋಕ್ಕಾಗಲ್ಲ, ಅದನ್ನು ಗ್ಯಾಂಗ್ರೀನ್ ಕತ್ತರಿಸ್ಬೇಕು ಅಲ್ಲಲ್ಲಿ ಅಲ್ಲಲ್ಲಿ ಅಲ್ಲಿ. ಹಾಗೆ ಇದು ಗ್ಯಾಂಗ್ರೀನ್ ಇದ್ದಂಗೆ ಇಂಥ ಕ್ರಿಮಿಗಳು.
ಅವ್ನು ಯಾವನಾನೇ ಇರಲಿ, ಅವನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ, ಅವ್ನಿಗೆ ಏನು ಶಿಕ್ಷೆ ಕೊಡೋದು ಆ ಶಿಕ್ಷೆ ಕೊಡ್ತೀವಿ ನಾವು.
ಹಾಂ, ಬಂಧಿಸಬೇಕು, ಬಿಡೋಕ್ಕಾಗತ್ತಾ?
ದೇಶದ್ರೋಹಿ
ಹಾಂ, ಬಂಧಿಸಿದ ಮೇಲೆ ಸಾಧ್ಯ ಆದರೆ ಕರ್ಕೊಂಬಂದು ಪಬ್ಲಿಕ್ ಮುಂದೆ ಕೊಡಿ, ಹಲ್ಲು ಉದುರಿಸ್ಬಿಟ್ಟು ಮೂಳೆ ಎಣಸ್ಬಿಟ್ಟು ಕಳಿಸ್ಕೊಡ್ಬೋದು ಅಂತ ಕಚಡಾಗೆ ಅದೇ ಸರಿ.
ಸರ್, ಈಗ CCTV ಎಲ್ಲ ಇದು ಮಾಡಿದ್ದಾರೆ.
ಇಲ್ಲ, ಅದು ಪೊಲೀಸವರೆಲ್ಲ ಐಡೆಂಟಿಫೈ ಮಾಡ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ಈಗ CCTV ಎಲ್ಲ ಅದು ತಗ್ಸಿ ಎಲ್ಲ ಐಡೆಂಟಿಫೈ ಮಾಡ್ತಾರೆ. ಅದೇನಾಗಿದೆ, ಆ ಪರ್ಟಿಕ್ಯುಲರ್ ಸ್ಪಾಟಲ್ಲಿ CCTV ಇಲ್ಲ, ಅದು ಅಲ್ಮಾ ಸ್ಕೂಲ್ ಅಂತ ಇದೆ, ಅಲ್ಲಿ CCTV ಇದೆ, ಅದ್ರಲ್ಲಿ ನೋಡಿ ಏನೋ ಪೊಲೀಸವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ ಅಂತ ಇಷ್ಟು ಮಾತ್ರ ಹೇಳ್ತೀನಿ. ಅವ್ನು ಯಾರು ಮಾಡಿದ್ರು ಅವನಂತೂ ಮನುಷ್ಯ ಅಲ್ವೇ ಅಲ್ಲ. ಪ್ರಾಣಿ ಮೇಲೆ ಏನು ದ್ವೇಷ, ಪ್ರಾಣಿ ಮೇಲೆ ಏನು ದ್ವೇಷ ತಗೊಳ್ಳೋದು?
ಇದೊಂದು ರೀತಿ ಕಡಿಯಲಿಕ್ಕೆ ಸಜ್ಜಾಗಿರುವ ಕುರಿ ಮ್ಯಾ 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 ಎಂದು ಕೂಗುತ್ತಾ ಇದ್ದರೆ ಕಡಿಯುವುದು ನಿಂತೀತೆ? ಅವನ ಕೆಲಸ ಅವನು ಮಾಡ್ತಾನೆ ಪಾಪ, ಅಷ್ಟೇ. ಹಾಗಾಗಿ ಇದು ಅಷ್ಟೇ, ಇದು ಮ್ಯಾ ಮ್ಯಾ ಅಂತ ಇದ್ದಾರೆ ವಿಶ್ವಸಂಸ್ಥೆಯಲ್ಲಿ, ಅವ್ರ ಪಾಡ್ಗವ್ರು ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಅವ್ರಿಗೆ ಬೇಕಾಗಿದ್ರೆ.
ಈಗ ಯಾರೋ ಹೇಳ್ತಾಯಿದ್ರು ಪಾಪ ಈ ಹಸು ಹಾಲು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಅದೇನಕ್ಕಂದರೆ ಆ ಹಾಲು ಕೊಡೋದು ಪಾರ್ಟ್ಸನ್ನು ಕಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆ ಹಾಲು ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿದ್ದಾರೆ. ನಾನು ಅಮುದಾಗಿ ಹೇಳಿದ್ದೀನಿ, ನಾನು ನಿಮ್ಮ ಅಣ್ಣನಿಗೆ ಹೇಳಪ್ಪ, ಅಣ್ಣನಿಗೆ ಹೇಳಮ್ಮ, ನಿನ್ನೆ ಅವ್ರು ಎಲ್ಲೋ ಆಚೆ ಹೋಗಿದ್ದಾರೆ, ಅವರು ಇಲ್ಲ ಇಲ್ಲಿ, ಅವ್ರಿಗೆ ಹೇಳಮ್ಮ ಅದು ಹಸುಗಳು ಏನಿದೆ ಅದು ನನ್ನ ಕಡೆಯಿಂದ ಕೊಡಿಸ್ತೀನಿ ಅಂತ ನಾನು ಅಮೂದಾಗಿ ಹೇಳಿದ್ದೀನಿ. ಅವ್ರ ಅಣ್ಣ ಬಂದಾದಮೇಲೆ ನಾಳೆ ನಾನು ಹಸುಗಳು ಏನು ಡ್ಯಾಮೇಜ್ ಇದು ಹೊಸ ಹಸು ಅವ್ರಿಗೆ ಕೊಡ್ತೀನಿ ನಾನು. Congratulation brother.
Great Indians ಇವರು. ಹೊಡಿರಿ ಚಪ್ಪಾಳೆ, ಇದು ಇಂಡಿಯನ್ಸ್ ಅಂದ್ರೆ.